ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ Psychology ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ತಗೊಂಡು ಬಂದಿದ್ದೀನಿ. ನೆಕ್ಸ್ಟ್ ಬರುವಂತಹ TET ಪರೀಕ್ಷೆಗೆ ಹಾಗೆ H S T R, G P S T R ಎಲ್ಲದಕ್ಕೂ ಕೂಡ ಇದು ಅನುಕೂಲ ಆಗುತ್ತೆ. ಸೊ ಈ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪ್ರಶ್ನೆಗಳು ಕೂಡ ಯುನಿಕ್ ಆಗಿರುತ್ತೆ, ಹಾಗೆಯೇ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲೂ ಕೂಡ ಈ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಶಿರಾಪಾದ ವಿಕಾಸದ ತತ್ವ ಎಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ನಾಲ್ಕು ಆಯ್ಕೆಗಳನ್ನು ಸಹ ಕೊಟ್ಟಿದ್ದಾರೆ. ಮೊದಲನೇ ಆಯ್ಕೆ ನೋಡಿ ಇಲ್ಲಿ, ವಿಕಾಸವು ಕೇಂದ್ರ ಭಾಗದಿಂದ ಹೊರಗಿನ ಕಡೆ ಸಾಗುತ್ತದೆ. ಆಪ್ಷನ್ ಬಿ, ವಿಕಾಸವು ತಲೆಯ ಕಡೆಯಿಂದ ಕಾಲಿನ ಬೆರಳುಗಳ ಕಡೆ ಸಾಗುತ್ತದೆ. ಆಪ್ಷನ್ ಸಿ, ವಿಕಾಸವು ಎಲ್ಲ ದಿಕ್ಕಿನಲ್ಲಿ ಸಾಗುತ್ತದೆ. ಆಪ್ಷನ್ ಡಿ, ವಿಕಾಸವು ದೇಹದ ಎಲ್ಲ ಭಾಗದಲ್ಲಿ ಹರಡುತ್ತದೆ ಅಂತ. ಸೊ ಇಲ್ಲಿ ಶಿರಾಪಾದ ವಿಕಾಸದ ತತ್ವ ಅಂತ ಹೇಳಿದರೆ ಆಪ್ಷನ್ ಬಿ ಏನಿದೆ, ವಿಕಾಸವು ತಲೆಯ ಕಡೆಯಿಂದ ಕಾಲಿನ ಬೆರಳುಗಳ ಕಡೆ ಸಾಗುತ್ತದೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಎರಡನೇ ಪ್ರಶ್ನೆ ನೋಡಿ ಇಲ್ಲಿ, ವಿದ್ಯಾರ್ಥಿಗಳ ಕಲಿಕೆಯ ಕಠಿಣತೆಯನ್ನು ಕಂಡುಹಿಡಿಯುವ ಪರೀಕ್ಷೆ ಯಾವುದು ಅಂತ. ಯಾವ ಪರೀಕ್ಷೆಯ ಮುಖಾಂತರ ವಿದ್ಯಾರ್ಥಿಗಳ ಕಲಿಕೆಯ ಕಠಿಣತೆಯನ್ನು ನಾವು ಕಂಡುಹಿಡಿತೀವಿ ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ. ಆಪ್ಷನ್ ಎ ಸಾಧನ ಪರೀಕ್ಷೆ, ಆಪ್ಷನ್ ಬಿ ನೈದಾನಿಕ ಪರೀಕ್ಷೆ, ಆಪ್ಷನ್ ಸಿ ವೈದ್ಯಕೀಯ ಪರೀಕ್ಷೆ, ಆಪ್ಷನ್ ಡಿ ಪ್ರವೇಶ ಪರೀಕ್ಷೆ ಅಂತ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ ಇದಕ್ಕೆ? ಆಪ್ಷನ್ ಬಿ ನೈದಾನಿಕ ಪರೀಕ್ಷೆ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ಮೂರನೇ ಪ್ರಶ್ನೆ, ಒಂದು ಮಗು ತನ್ನ ಸಮವಯಸ್ಕರಿಗಿಂತ ಉಚ್ಚಾರಣೆ ಮತ್ತು ಪದ ಸಂಪತ್ತಿನಲ್ಲಿ ಹಿಂದುಳಿದಿದೆ, ಇದರ ಕಾರಣ ಡ್ಯಾಶ್ ಅಂತ ಕೇಳಿದ್ದಾರೆ. ಇದಕ್ಕೆ ಏನು ಕಾರಣ ಇರಬಹುದು ಅಂತ ಹೇಳಿಬಿಟ್ಟು ಆಪ್ಷನ್ ಎ ವಿಕಾಸದಲ್ಲಿ ಕೊರತೆ, ಆಪ್ಷನ್ ಬಿ ಪಕ್ವತೆಯ ಕೊರತೆ, ಆಪ್ಷನ್ ಸಿ ಸೂಕ್ತ ಬೆಳವಣಿಗೆ ಇಲ್ಲದೆ ಇರುವುದು, ಆಪ್ಷನ್ ಡಿ ಪೌಷ್ಟಿಕತೆಯ ಕೊರತೆ ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ ಇದಕ್ಕೆ? ಆಪ್ಷನ್ ಬಿ ಪಕ್ವತೆಯ ಕೊರತೆ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ನಾಲ್ಕನೇ ಪ್ರಶ್ನೆ, ವ್ಯಕ್ತಿಯ ಬುದ್ಧಿಶಕ್ತಿಯು ಕೆಳಗಿನ ಅಂಶದ ಪರಿಣಾಮವಾಗಿದೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಆಯ್ಕೆ ಒಂದು ಅನುವಂಶೀಯತೆ, ಎರಡನೇ ಆಯ್ಕೆ ಪರಿಸರ, ಮೂರನೇ ಆಯ್ಕೆ ಅನುವಂಶೀಯತೆ ಮತ್ತು ಪರಿಸರ ಎರಡು, ಆಪ್ಷನ್ ಡಿ ಪೌಷ್ಟಿಕತೆ. ಸೊ ಏನು ಆನ್ಸರ್ ಇದಕ್ಕೆ? ಆಪ್ಷನ್ ಸಿ ಅನುವಂಶೀಯತೆ ಮತ್ತು ಪರಿಸರ ಎರಡೂ ಕೂಡ ಕಾರಣ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ ಐದನೇ ಪ್ರಶ್ನೆ, ಮಕ್ಕಳು ಸಾಮಾನ್ಯ ವರ್ತನೆಗಳಿಂದ ಭಿನ್ನವಾಗಿ ಸಾಮಾಜಿಕ ಅನಪೇಕ್ಷಿತ ರೀತಿಯಲ್ಲಿ ವರ್ತಿಸಿದಾಗ ಅವರು ಡ್ಯಾಶ್ ಅಂತ ಕೇಳಿದ್ದಾರೆ. ಆಪ್ಷನ್ ಎ ಅಪರಾಧಿಗಳು, ಆಪ್ಷನ್ ಬಿ ನರವ್ಯಾಧಿಗ್ರಸ್ತ, ಆಪ್ಷನ್ ಸಿ ಸಾಮಾಜಿಕವಾಗಿ ಹಿಂದುಳಿದವರು, ಆಪ್ಷನ್ ಡಿ ಶೈಕ್ಷಣಿಕವಾಗಿ ಹಿಂದುಳಿದವರು ಅಂತ. ಸೊ ಉತ್ತರ ಏನು ಹಾಗಾದರೆ ಇದಕ್ಕೆ? ಆಪ್ಷನ್ ಎ ಅಪರಾಧಿಗಳು ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಆರನೇ ಪ್ರಶ್ನೆ ನೋಡಿ, ವಿದ್ಯಾರ್ಥಿಯ ಶೈಕ್ಷಣಿಕ ಸಾಧನೆಯನ್ನು ಅಳೆಯಬಹುದಾದ ಪರೀಕ್ಷೆ ಯಾವುದು? ಯಾವ ಪರೀಕ್ಷೆಯ ಮುಖಾಂತರ ವಿದ್ಯಾರ್ಥಿಯ ಶೈಕ್ಷಣಿಕ ಸಾಧನೆಯನ್ನು ನಾವು ಮೆಷರ್ ಮಾಡ್ಬೋದು ಅಂತ ಹೇಳಿ. ಆಪ್ಷನ್ ಎ ಸಾಧನ ಪರೀಕ್ಷೆ, ಆಪ್ಷನ್ ಬಿ ವ್ಯಕ್ತಿತ್ವ ಪರೀಕ್ಷೆ, ಆಪ್ಷನ್ ಸಿ ಬುದ್ಧಿಶಕ್ತಿ ಪರೀಕ್ಷೆ, ಆಪ್ಷನ್ ಡಿ ಅಭಿಕ್ಷಮತೆ ಪರೀಕ್ಷೆ. ಸೊ ಆರನೇ ಪ್ರಶ್ನೆಗೆ ಆಪ್ಷನ್ ಎ ಸಾಧನ ಪರೀಕ್ಷೆಯ ಮುಖಾಂತರ ನಾವು ಒಬ್ಬ ವಿದ್ಯಾರ್ಥಿಯ ಶೈಕ್ಷಣಿಕ ಸಾಧನೆಯನ್ನು ನಾವು ಅಳೆಯಬಹುದು. ಸೊ ಆಪ್ಷನ್ ಎ ಸಾಧನ ಪರೀಕ್ಷೆ ಸರಿಯಾದ ಉತ್ತರ. ಏಳನೇ ಪ್ರಶ್ನೆ, ಅನುವಂಶೀಯತೆಯ ಪ್ರಕಾರ ಒಂದು ಮಗು ಅನುವಂಶಿಕವಾಗಿ ಡ್ಯಾಶ್ ಅಂತ ಕೇಳಿದರೆ. ಆಪ್ಷನ್ ಎ ತಂದೆ ತಾಯಿಯರಿಂದ ಎಲ್ಲ ಪ್ರಬಲ ಗುಣಲಕ್ಷಣಗಳನ್ನು ಪಡೆದುಕೊಳ್ಳುತ್ತದೆ, ಆಪ್ಷನ್ ಬಿ ಐವತ್ತು ಪರ್ಸೆಂಟ್ ಪಿತೃವಿನ ಮತ್ತು ಐವತ್ತು ಪರ್ಸೆಂಟ್ ಮಾತೃವಿನ ಕಡೆಯಿಂದ, ಆಪ್ಷನ್ ಸಿ ಎಪ್ಪತ್ತೈದು ಪರ್ಸೆಂಟ್ ತಾಯಿಯಿಂದ ಮತ್ತು ಇಪ್ಪತ್ತೈದು ಪರ್ಸೆಂಟ್ ತಂದೆಯಿಂದ, ಆಪ್ಷನ್ ಡಿ ತಂದೆ ತಾಯಿಯರ ಎಲ್ಲ ದುರ್ಬಲ ಗುಣಲಕ್ಷಣಗಳು ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ಐವತ್ತು ಪರ್ಸೆಂಟ್ ಪಿತೃವಿನ ಮತ್ತು ಐವತ್ತು ಪರ್ಸೆಂಟ್ ಮಾತೃವಿನ ಕಡೆಯಿಂದ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಎಂಟನೇ ಪ್ರಶ್ನೆ ನೋಡಿ ಇಲ್ಲಿ, ಮಗ್ ಮಂದಗಾಮಿಯಾಗಿ ಕಲಿಯುವವರ ಬುದ್ಧಿಶಕ್ತಿ ಸೂಚ್ಯಾಂಕವು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಏನು ಆನ್ಸರ್ ಇದಕ್ಕೆ ಹಾಗಾದರೆ? ಆಪ್ಷನ್ ಎ ಎಪ್ಪತ್ತರಿಂದ ತೊಂಬತ್ತು, ಆಪ್ಷನ್ ಬಿ ತೊಂಬತ್ತರಿಂದ ನೂರ ಹತ್ತು, ಆಪ್ಷನ್ ಸಿ ನೂರ ಹತ್ತರಿಂದ ನೂರ ಇಪ್ಪತ್ತು, ಆಪ್ಷನ್ ಡಿ ಐವತ್ತಕ್ಕೆ ಮೇಲ್ಪಟ್ಟು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಎಪ್ಪತ್ತರಿಂದ ತೊಂಬತ್ತು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ ನೋಡಿ ಇಲ್ಲಿ, ಈ ಕೆಳಗಿನವುಗಳಲ್ಲಿ ಕ್ರಿಯಾಜನ್ಯ ಅನುಬಂಧಕ್ಕೆ ಸೇರದೇ ಇರೋದು ಡ್ಯಾಶ್ ಅಂತ ಕೇಳಿದ್ದಾರೆ. ಯಾವುದು ಕ್ರಿಯಾಜನ್ಯ ಅನುಬಂಧಕ್ಕೆ ಸೇರದೇ ಇರೋ ಅಂಥದ್ದು ಅಂತ. ಆಪ್ಷನ್ ಎ ರೂಪಿಸುವಿಕೆ, ಆಪ್ಷನ್ ಬಿ ಅಳಿಸಿ ಹೋಗುವಿಕೆ, ಆಪ್ಷನ್ ಸಿ ಸ್ವಾಭಾವಿಕವಾಗಿ ಪುನಃ ಪಡೆದುಕೊಳ್ಳುವುದು, ಆಪ್ಷನ್ ಡಿ ಪ್ರಚೋದನೆ ಇಲ್ಲ ಪ್ರತಿಕ್ರಿಯೆ ಇಲ್ಲ ಅನ್ನೋದು ನಾ ಆಯ್ಕೆಗಳಾಗಿದ್ದಾವೆ. ಸೊ ಆನ್ಸರ್ ಏನು ಹಾಗಾದರೆ ಇದಕ್ಕೆ? ಆಪ್ಷನ್ ಡಿ ಪ್ರಚೋದನೆ ಪ ಪ್ರತಿಕ್ರಿಯೆ ಇಲ್ಲ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಹತ್ತನೇ ಪ್ರಶ್ನೆ ನೋಡಿ ಇಲ್ಲಿ, ಅನಾರೋಗ್ಯಕರ ಮನೋಧೋರಣೆ, ಮೂಢನಂಬಿಕೆ ಮತ್ತು ಭಯ ಇವುಗಳನ್ನು ತೊಡೆದು ಹಾಕೋದಕ್ಕೆ ಬಳಸಬಹುದಾಗಿರುವಂತಹ ಸಿದ್ಧಾಂತ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಪ್ರಯತ್ನ ಮತ್ತು ಕಲಿಕೆ, ಆಪ್ಷನ್ ಬಿ ಒಳನೋಟ ಕಲಿಕೆ, ಆಪ್ಷನ್ ಸಿ ಕ್ರಿಯಾಜನ್ಯ ಅನುಬಂಧನ, ಆಪ್ಷನ್ ಡಿ ಸಾಂಪ್ರದಾಯಿಕ ಅನುಬಂಧನ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಆಪ್ಷನ್ ಡಿ ಸಾಂಪ್ರದಾಯಿಕ ಅನುಬಂಧನ is the right answer. Next ಹನ್ನೊಂದನೇ ಪ್ರಶ್ನೆ ನೋಡಿ ಇಲ್ಲಿ, ಒಂದು ಮಗುವಿನ ವಯಸ್ಸು ಎಂಟು ವರ್ಷ ಹಾಗೂ ಅವನ ಮಾನಸಿಕ ವಯಸ್ಸು ಹತ್ತು ವರ್ಷ, ಹಾಗಾದರೆ ಅವನ ಬುದ್ಧಿಶಕ್ತಿ ಸೂಚ್ಯಾಂಕ ಎಷ್ಟು ಅಂತ ಕೇಳಿದ್ದಾರೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ ಇದಕ್ಕೆ? ಆತನ ಬುದ್ಧಿಶಕ್ತಿ ಸೂಚ್ಯಾಂಕ ಬಂದು ಎಷ್ಟಿರುತ್ತೆ? ಒನ್ ಟ್ವೆಂಟಿ ಫೈವ್ ಇರುತ್ತೆ. ಸೊ ಆಪ್ಷನ್ ಡಿ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಹನ್ನೆರಡನೇ ಪ್ರಶ್ನೆ, ವಿಶ್ವ ಆರೋಗ್ಯ ಸಂಘಟನೆ ಅವರ ಪ್ರಕಾರ ಅಶಕ್ತ ಅಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. So W H O World Health Organization ಪ್ರಕಾರ ಅಶಕ್ತ ಅಂತಂದರೆ ಯಾರು ಅಂತ. ಆಪ್ಷನ್ ಎ ಕೆಳಮಟ್ಟದ ಸಾಧನೆ, ಆಪ್ಷನ್ ಬಿ ಒಬ್ಬ ವ್ಯಕ್ತಿ ಅನುಭವಿಸುವ ಅನಾನುಕೂಲತೆಗಳು, ಆಪ್ಷನ್ ಸಿ ದೇಹದ ರಚನೆ ಮತ್ತು ಕಾರ್ಯಗಳಲ್ಲಿ ಅಸಾಧಾರಣತೆ, ಆಪ್ಷನ್ ಡಿ ದೃಷ್ಟಿ ದೋಷ. ಸೊ ಇದಕ್ಕೆ ಆನ್ಸರ್ ಏನಪ್ಪ ಅಂತಂದರೆ ಆಪ್ಷನ್ ಸಿ ದೇಹದ ರಚನೆ ಮತ್ತು ಕಾರ್ಯಗಳಲ್ಲಿ ಅಸಾಧಾರಣತೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಹದಿಮೂರನೇ ಪ್ರಶ್ನೆ ನೋಡಿ ಇಲ್ಲಿ, ಭೌತಿಕ ವಿಕಾಸದ ಪ್ರಕ್ರಿಯೆಯಲ್ಲಿ ಮೊದಲು ಮಗುವಿನ ನಿಯಂತ್ರಣಕ್ಕೆ ಒಳಪಡುವುದು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಶಿರ, ತೋಳು, ಕಾಲು, ಹಸ್ತ ಯಾವುದು ಮಗುವಿನ ಕಂಟ್ರೋಲ್ಗೆ ಫಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು. ಆಪ್ಷನ್ ಎ ಶಿರ ಅಂತಂದರೆ ತಲೆ ಅನ್ನೋದ್ರಲ್ಲಿ ಸರಿಯಾಗಿರುವಂತಹ ಉತ್ತರ, ಆಪ್ಷನ್ ಎ ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ, ಹದಿನಾಲ್ಕನೇ ಪ್ರಶ್ನೆ, ಡಿಸ್ಲೆಕ್ಸಿಯಾ ಎಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಮಾನಸಿಕ ಅಸ್ವಸ್ಥತೆ, ವರ್ತನಾ ಅಸ್ವಸ್ಥತೆ, ವಾಚನ ಅಸ್ವಸ್ಥತೆ, ಬರವಣಿಗೆ ಅಸ್ವಸ್ಥತೆ ಅಂತ. ಸೊ ಡಿಸ್ಲೆಕ್ಸಿಯಾ ಅಂತಂದರೆ ಇಲ್ಲಿ ಆಪ್ಷನ್ ಸಿ ವಾಚನ ಅಸ್ವಸ್ಥತೆ ಅನ್ನೋದು ಸರಿಯಾಗಿ ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಹದಿನೈದನೇ ಪ್ರಶ್ನೆ ನೋಡಿ ಇಲ್ಲಿ, ಒಂದು ಮಗು ಹದಿನೈದು ಸೇಬು ಹಣ್ಣಿನ ಬುಟ್ಟಿಯಿಂದ ಎಂಟು ಸೇಬು ಹಣ್ಣುಗಳನ್ನು ತೆಗೆದು ನಂತರ ಏಳು ಹಣ್ಣುಗಳು ಉಳಿದಿವೆ ಎಂದು ಅರ್ಥೈಸಿಕೊಳ್ಳುವುದು ಇದು ಇದರ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಯಾವುದಕ್ಕೆ ಬರುತ್ತೆ ಈ ರೀತಿಯಾದಂತಹ ಒಂದು ಮೆಂಟಾಲಿಟಿ ಅಂತ ಹೇಳ್ಬಿಟ್ಟು ನಾವು ಯಾವುದಕ್ಕೆ ಎಕ್ಸಾಂಪಲ್ ಆಗಿ ಕೊಡ್ಬೋದು ಅಂತ. ಆಪ್ಷನ್ ಎ ಪಾರ್ಶ್ವ ವರ್ಗಾವಣೆ, ಆಪ್ಷನ್ ಬಿ ಅನುಕ್ರಮ ವರ್ಗಾವಣೆ, ಆಪ್ಷನ್ ಸಿ ಸಮತಲ ವರ್ಗಾವಣೆ, ಆಪ್ಷನ್ ಡಿ ಲಂಬ ವರ್ಗಾವಣೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ ಇದಕ್ಕೆ? ಆಪ್ಷನ್ ಎ ಪಾರ್ಶ್ವ ವರ್ಗಾವಣೆ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ Psychology ಸಂಬಂಧಪಟ್ಟ ಪ್ರಮುಖ ಹದಿನೈದು ಪ್ರಶ್ನೋತ್ತರಗಳು. ಸೊ ಇಲ್ಲಿರ್ತಕ್ಕಂತಹ ಪ್ರತಿಯೊಂದು ಪ್ರಶ್ನೆ ಪ್ರಶ್ನೆಗಳು ಕೂಡ ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ ಮುಂದೆ ಬರುವಂತಹ ಪರೀಕ್ಷೆಯ ದೃಷ್ಟಿಯಿಂದ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.